ವಿಕ್ರಾಂತ್ ಟ್ರ್ಯಾಕ್ ಮಾಡುತ್ತಿದ್ದ ಅರಣ್ಯ ಇಲಾಖೆ ಇಟಿಎಫ್ ಸಿಬ್ಬಂದಿ. ವಿಕ್ರಾಂತ್ ಕಂಡು ಕೂಡಲೇ ಮರ ಏರಿ ಕುಳಿತು ಚಲನವಲನ ಗಮನಿಸುತ್ತಿದ್ದ ಇಟಿಎಫ್ ಸಿಬ್ಬಂದಿ. ಮರದ ಬಳಿಯೇ ಬಂದು ನಿಂತ ವಿಕ್ರಾಂತ್. Hassan ಜಿಲ್ಲೆ ಬೇಲೂರು ತಾಲೂಕಿನ ಅರೆಹಳ್ಳಿ ಬಳಿ ಘಟನೆ. ಮನುಷ್ಯನ ವಾಸನೆ ಗ್ರಹಿಸಿ ಮರದ ಕೆಳಗೆ ಬಂದು ನಿಂತ ವಿಕ್ರಾಂತ್. ವಿಕ್ರಾಂತ್ ಹಿಂದೆ ಬಂದ ಮತ್ತೊಂದು ಕಾಡಾನೆ. ಜೀವ ಕೈಯಲ್ಲಿ ಹಿಡಿದು ಕುಳಿತ ಇಟಿಎಫ್ ಸಿಬ್ಬಂದಿಗಳು. ಕೆಲ ನಿಮಿಷ ಮರದ ಕೆಳಗೆ ನಿಂತಿದ್ದ ವಿಕ್ರಾಂತ್. ನಂತರ ಮುಂದೆ ಸಾಗಿರುವ ಕಾಡಾನೆ ವಿಕ್ರಾಂತ್. ಆಪರೇಷನ್ ವಿಕ್ರಾಂತ್ ಮೂರನೇ ದಿನದ ಕಾರ್ಯಾಚರಣೆ ಶುರು. ಮುಂಜಾನೆಯೇ ವಿಕ್ರಾಂತ್ ಇರುವ ಜಾಗವನ್ನು ಪತ್ತೆ ಮಾಡಿರುವ ಅರಣ್ಯ ಇಲಾಖೆ ಎಟಿಎಫ್ ಸಿಬ್ಬಂದಿ. ಸಾಕಾನೆಗಳೊಂದಿಗೆ ಅರವಳಿಕೆ ಚುಚ್ಚುಮದ್ದು ನೀಡಲು ಹೊರಟ ವೈದ್ಯರು. ಬೇಲೂರು ತಾಲೂಕಿನ ಅರೆಹಳ್ಳಿ ಬಳಿಯ ಕಾಫಿ ತೋಟದಲ್ಲಿರುವ ವಿಕ್ರಾಂತ್. ಇನ್ನೊಂದು ಕಾಡಾನೆ ಜೊತೆ ನಿಂತಿರುವ ವಿಕ್ರಾಂತ್. ಕಳೆದ 2 ದಿನಗಳಿಂದ ವಿಫಲವಾಗಿದ್ದ ಆಪರೇಷನ್ ವಿಕ್ರಾಂತ್ ಮೂರನೇ ದಿನ ಕಾರ್ಯಾಚರಣೆ ಆರಂಭಿಸಿರುವ ಅರಣ್ಯ ಇಲಾಖೆ. ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿರುವ ಸಾಕಾನೆಗಳಾದ ಪ್ರಶಾಂತ, ಕರ್ನಾಟಕ ಭೀಮಾ, ಧನಂಜಯ, ಕಂಜನ್, ಹರ್ಷ, ಏಕಲವ್ಯ ಹಾಗೂ ಮಹೇಂದ್ರ. 3 ದಿನಗಳಿಂದ ಸಿಬ್ಬಂದಿಗಳ ಜೊತೆ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿರುವ ಡಿಎಫ್ಒ ಸೌರಭ್ ಕುಮಾರ್.